ಮಾನ್ಯ ಹಾವೇರಿ ಜಿಲ್ಲಾಧಿಕಾರಿಗಳೇ, ಈಗ ನಾವು ನಿಮಗೆ ನೈಜವಾಗಿ ಒಂದು ಟಿಸಿಯನ್ನು ತೋರಿಸ್ತಾ ಇದ್ದೀವಿ. ಇದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕುಮಾರಪಟ್ಟಣಂ ಪೊಲೀಸ್ ಠಾಣಾ ಸರಹದ್ದಿಗೆ ಸಂಬಂಧಪಟ್ಟಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಅನತಿ ದೂರದಲ್ಲಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಈ ಟಿಸಿಯನ್ನು ತೋರಿಸ್ತಾ ಇದ್ದೀವಿ. ಕಾರಣ ಏನಂದರೆ, ಈಗ ಇಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಸ್ಲ್ಯಾಬನ್ನು ಹಾಕ್ತಾ ಇದ್ದಾರೆ, ಅಂದರೆ ಚರಂಡಿಗಳಿಗೆ. ಈ ಚರಂಡಿಗೆ ಸ್ಲ್ಯಾಬ್ ಹಾಕಿದ ನಂತರ ಇಲ್ಲಿರ್ತಕ್ಕಂಥ ಟಿಸಿ ಆ ಒಂದು ಸ್ಲ್ಯಾಬಿಗೂ ಮತ್ತು ಆ ಟಿಸಿಗೂ ಕೆಲವೇ ಕೆಲವು ಅಂತರದಲ್ಲಿ ಇದೆ. ಅಂದರೆ ಆ ಸ್ಲ್ಯಾಬ್ ಮೇಲೆ ಓಡಾಡ್ತಕ್ಕಂಥ ಜಾನುವಾರುಗಳೇ ಇರ್ಬೋದು, ಜನರೇ ಇರ್ಬೋದು, ಅಥವಾ ಇತರೆ ಯಾರೇ ಆಗಿರ್ಬೋದು, ಆ ಟಿಸಿಯನ್ನು ಟಚ್ ಮಾಡುವಂಥ ಒಂದು ಸಾಧ್ಯತೆ ಭಾಳ ಇರುತ್ತೆ. ಒಂದು ವೇಳೆ ಅಚಾನಕ್ಕಾಗಿ ಏನಾದರೂ ಕೈ ಟಚ್ ಆದರೆ ಅಲ್ಲಿ ಏನಾಗತ್ತೆ? ದೊಡ್ಡ ಅನಾಹುತನೇ ಸಂಭವಿಸುತ್ತೆ. ಈಗ ಜನ ಜಾನುವಾರುಗಳ ಸಾವು ನೋವಿಗೆ ಜವಾಬ್ದಾರಿ ಯಾರು? ಈಗ ನೋಡ್ರಿ, ನಿಮಗೆ ತೋರಿಸ್ತಾ ಇದ್ದೀವಿ. ಈ ನಾವು ಇಲ್ಲಿ ಏನಪ್ಪ ಮನವಿ ಅಂದರೆ, ಈ ಟಿಸಿನ ಸ್ವಲ್ಪ ಎತ್ತರದಲ್ಲಿ ಹಾಕ್ಬೇಕಂದ್ರೆ ಇಲ್ಲೇ ಹಾಕ್ತಿರೋ ಅಥವಾ ಬೇರೆ ರೀತಿಯಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟು ಬೇರೆ ಕಡೆ ಶಿಫ್ಟ್ ಮಾಡ್ತಿರೋ ಅದು ನಿಮಗೆ ಬಿಟ್ಟಿರೋದು. ಆದರೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಈ ಟಿಸಿಯನ್ನು ಸ್ಥಳಾಂತರ ಮಾಡಿರಿ. ಯಾಕೆ ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೀವಿ ನಾವು, ಇದು ನೈಜವಾಗಿ ತೋರಿಸ್ತಾ ಇದ್ದೀವಿ. ಇದು ರಾಣೆಬೆನ್ನೂರು ತಾಲೂಕು ಕುಮಾರಪಟ್ಟಣಂ ಪೊಲೀಸ್ ಠಾಣಾ ಸರಹದ್ದಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಕೆಲವೇ ಕೆಲವು ದೂರದಲ್ಲಿರ್ತಕ್ಕಂಥ ಒಂದು ಟಿಸಿ ಯಾವ ರೀತಿಯಲ್ಲಿದೆ ಅಂದರೆ, ನೆಲದ ಮೇಲೆ ಹಾಕಿದ್ದಾರೆ ಈಗ. ಅಂದರೆ ನೆಲದಿಂದ 2 ಅಡಿ ಎತ್ತರದಲ್ಲಿದೆ ಈ ಟಿಸಿ ಕಂಬ. ಜಾನುವಾರುಗಳು ಇವು ಓಡಾಡ್ತಾನೆ ಇರ್ತಾರೆ ಮತ್ತು ಹೆಚ್ಚಿನ ವಾಹನಗಳು ಓಡಾಡ್ತಾ ಇರ್ತವೆ. ಏನಾದರೂ ಒಂದು ಅನಾಹುತ ಆಗಿ, ಅನಾಹುತ ಸಂಭವಿಸಿ ಸಾವು ನೋವುಗಳು ಸಂಭವಿಸಿದ್ರೆ ಜವಾಬ್ದಾರಿ ಯಾರು? ಇದನ್ನು ಈ ಜವಾಬ್ದಾರಿ ಹೊರೋರು ಯಾರು? ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ. ಈಗ ನಮ್ಮ ಹಾವೇರಿ ಜಿಲ್ಲೆಗೆ ವಿಜಯ ಮಹಾಂತೇಶ್ ದಾನಮ್ಮನವರು ಡಿಸಿ ಆಗಿ ಬಂದಿದ್ದಾರೆ. ಅವರು ದಾವಣಗೆರೆಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಆಗಿ ಉತ್ತಮವಾದ ಒಂದು ಕಾರ್ಯವನ್ನು ಮಾಡಿದರು. ತದನಂತರ ವಿಜಯನಗರ ಜಿಲ್ಲೆಗೆ ಅವರು ಡಿಸಿ ಆಗಿ ಮುಂಬಡ್ತಿ ಪಡೆದಿದ್ರು. ಈಗ ಹಾವೇರಿ ಜಿಲ್ಲೆ ಬಂದಿದ್ದಾರೆ. ಅವರ ಮೇಲೆ ಭರವಸೆ ಇದೆ, ಈ ಟಿಸಿಯನ್ನು ಸ್ಥಳಾಂತರಿಸ್ತಾರೆ, ಮುಂದೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಅವರ ಗಮನಕ್ಕೆ ತರಲಿಕ್ಕಾಗಿ ಈ ವಿಡಿಯೋ ಚಿತ್ರೀಕರಣವನ್ನು ಮಾಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಈ ಟಿಸಿಯಿಂದ ಮುಂದೆ ಆಗುವಂಥ ಅನಾಹುತವನ್ನು ತಪ್ಪಿಸುವ ನಿಟ್ಟಿನಲ್ಲಿ ತಮ್ಮ ಪ್ರಾಮಾಣಿಕತೆಯನ್ನು ಮೆರೀಲಿ ಅನ್ನೋದು ನಮ್ಮ ಮಾಧ್ಯಮದ ಒಂದು ಕಳಕಳಿಯಾಗಿದೆ.